Hello foodies, welcome. ನಮ್ಮ ಚಾನೆಲ್ನಲ್ಲಿ ಇವತ್ತು ಮಶ್ರೂಮ್ ಬಿರಿಯಾನಿ ಯಾವ ರೀತಿ ಮಾಡೋದು, ಈಸಿ ಸ್ಟೆಪ್ ಮತ್ತು ಬ್ಯಾಚುಲರ್ಸ್ ಕೂಡ, ಅಂದರೆ ಏನು ಗೊತ್ತೇ ಇಲ್ಲ ನಂಗೆ ಯಾವ ಥರ ಕುಕ್ ಮಾಡಬೇಕಂತ ಗೊತ್ತಿಲ್ಲ ಅಂದರೂ ಕೂಡ ಈಸಿಯಾಗಿ ನೀವು ಮಶ್ರೂಮ್ ಬಿರಿಯಾನಿನ ಮಾಡ್ಬೋದು. ಬನ್ನಿ ತೋರಿಸ್ತೀವಿ, ಓಕೆನಾ? ಈ ಐಟಮ್ಸ್ ಎಲ್ಲ ಬಿರಿಯಾನಿಗೆ ಹಾಕೋ ಸ್ಪೈಸಸ್ಸು. ನೀವು ಅಂಗಡಿಯಲ್ಲಿ ಕೇಳಿದ್ರೆ ಬಿರಿಯಾನಿಗೆ ಹಾಕೋ ಸ್ಪೈಸ್ ಪ್ಯಾಕೆಟ್ ಕೊಡಿ ಅಂದರೆ ಕೊಡ್ತಾರೆ, ಅಥವಾ ನೀವು ಮನೆಯಲ್ಲೇ ಕೂಡ ಇದನ್ನೆಲ್ಲ ರೆಡಿ ಮಾಡ್ಕೋಬೋದು, ಚಕ್ಕೆ ಲವಂಗ ಅದೆಲ್ಲ. ಇದಾದಮೇಲೆ ಒಂದು ಮಿಕ್ಸಿಗೆ ಒಂದು ಅರ್ಧ ಶುಂಠಿ, ಆಮೇಲೆ ಸ್ವಲ್ಪ ಈರುಳ್ಳಿ, ಅದಾದಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದಾರೆ. ಅದಾದಮೇಲೆ 2 ಬಿರಿಯಾನಿ ಪೌಡರ್, ತೇಜು ಬಿರಿಯಾನಿ ಪೌಡರ್. ಅದಾದಮೇಲೆ ಇದು ನೋಡಿ ಮಶ್ರೂಮ್, ಇದು ನಮ್ಮ ತೋಟದಲ್ಲೇ ಸಿಕ್ಕಿತ್ತು ಮಶ್ರೂಮು, ಸೊ ಅದನ್ನು ತೊಗೊಂಡಿದ್ದೀವಿ. ಅಥವಾ ನೀವು ಅಂಗಡಿಯಲ್ಲಿ ಸಿಗುತ್ತಲ್ಲ ಅದನ್ನು ಕೂಡ ಟ್ರೈ ಮಾಡ್ಬೋದು. ಅದಾದಮೇಲೆ 1.5 ಇದನ್ನು ತೊಗೊಂಡು ಆನಿಯನ್ ತೊಗೊಂಡಿದ್ದೆ. ಅದಾದಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳಿ, ಅಥವಾ ನೀವು ಪ್ಯಾನ್ ಅಥವಾ ಏನಾದ್ರು ತೊಗೊಂಡು ಅದ್ರಲ್ಲಿ ಸ್ವಲ್ಪ ಆಯಿಲ್ ಆ್ಯಡ್ ಮಾಡಿಕೊಂಡು ಸ್ಪೈಸಸ್ ಇತ್ತಲ್ಲ ಆವಾಗಲೇ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅದನ್ನು ಫ್ರೈ ಮಾಡಿ, ಅದಾದಮೇಲೆ ಆನಿಯನ್ ಆ್ಯಡ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಜಾಸ್ತಿ ಫುಲ್ ರೋಸ್ಟ್ ಆಗೋ ಥರ ಫ್ರೈ ಮಾಡಬೇಡಿ, ಸ್ವಲ್ಪ ಬ್ರೌನಿಷ್, ಗೋಲ್ಡನ್ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಸಿಯಾಗಿ ಮಾಡ್ಬೋದು, ಯಾವುದೇ ಥರ ಕಷ್ಟ ಇಲ್ಲ. ಟ್ರೈ ಮಾಡಿ ನೋಡಿ, ಓಕೆನಾ? ನೋಡಿ ಈ ಥರ ಸ್ವಲ್ಪ ಬ್ರೌನಿಷ್ ಆಗಿ ಹುರ್ಕೊಳ್ಳಿ. video ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ, ಓಕೆನಾ? ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದಾರೆ, ಅಂಗಡೀಲಿ ಸಿಗುತ್ತೆ ಅಥವಾ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಅಂಗಡಿದು ಬೇಡ, ಚೆನ್ನಾಗಿರಲ್ಲ ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅಡಿಗೆ ಅರಿಶಿನ, ಸ್ವಲ್ಪ ಕಾಲು ಸ್ಪೂನ್ ಅಷ್ಟು, ಚಿಕ್ಕ ಸ್ಪೂನಲ್ಲಿ ಅಡಿಗೆ ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ನಮ್ಮ ಅಮ್ಮ ಚಾನಲ್ ಇದು, ಅವರು ವಾಯ್ಸ್ ಓವರ್ ಮಾಡ್ತಿಲ್ಲ, ಸೊ ಅವ್ರು ಸ್ವಲ್ಪ ಹೆದರ್ಕೋತಾರೆ, ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ಓಕೆನಾ? ಅದಾದಮೇಲೆ ಮಶ್ರೂಮ್ ಇತ್ತಲ್ವ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಮಶ್ರೂಮು ಸ್ವಲ್ಪ ನೋಡಿಕೊಂಡು ನೀಟಾಗಿ ವಾಶ್ ಮಾಡಿ ಅದಾದಮೇಲೆ ಆ್ಯಡ್ ಮಾಡಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಮಣ್ಣಿರುತ್ತೆ ಅಥವಾ ಹುಳಗಳಿರ್ತವೆ, ಸಣ್ಣ ಸಣ್ಣ ಹುಳಗಳಿರ್ತವೆ. ಅದೆಲ್ಲ ನೋಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಜಾಸ್ತಿ ರೋಸ್ಟ್ ಮಾಡಬೇಡಿ, ಸ್ವಲ್ಪ. ಅದಾದಮೇಲೆ ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಜಾಸ್ತಿ ಹಾಕಿದ್ರೂ ತುಂಬ ಇದಾಗುತ್ತೆ. ಅದಾದಮೇಲೆ ಒಂದು ಟೊಮೆಟೊ ಯಾಕಂದರೆ ನೀವು ರುಬ್ಬಿ ಕೂಡ ಹಾಕ್ಬೋದು, ನಮ್ಮಮ್ಮ ಅದೇ ಥರ ಹಾಕಿದ್ದಾರೆ. ಅಂದರೆ ಯಾಕಂದರೆ ತಿನ್ನುವಾಗ ಸ್ವಲ್ಪ ಸ್ಪೈಸಾಗಿ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಅದಾದಮೇಲೆ ಖಾರ ಆ್ಯಡ್ ಮಾಡಿಕೊಂಡು ಹಾಫ್ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಖಾರ ಆ್ಯಡ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಯಾಕಂದರೆ ನೀವು ಬಿರಿಯಾನಿ ಪೌಡರ್ ಹಾಕಿರ್ತೀರ, ಅದ್ರಲ್ಲಿ ಜಾಸ್ತಿ ಇರುತ್ತೆ. ಉಪ್ಪು ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಅದಾದಮೇಲೆ ಅಕ್ಕಿ ಆ್ಯಡ್ ಮಾಡ್ಕೊತಿದ್ದಾರೆ ನೋಡಿ. ಒಂದು 4-5 ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಅಕ್ಕಿ ಆ್ಯಡ್ ಮಾಡ್ಕೊಬೋದು. ಸೋನಾ ಮಸೂರಿ, ಇನ್ನು ಹಂಸ, ಮನೆ ಅಕ್ಕಿ ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಳಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅಥವಾ ಬಾಸುಮತಿ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಅದು. ನಮ್ಮ ಮನೇಲಿ ಸೋನಾ ಮಸೂರಿ ಅಕ್ಕಿ ಆ್ಯಡ್ ಮಾಡಿದ್ದಾರೆ ಅಮ್ಮ, ಚೆನ್ನಾಗಿದೆ. ಅದಾದಮೇಲೆ ಬಿರಿಯಾನಿ ಪೌಡರ್ ಆ್ಯಡ್ ಮಾಡ್ತಿದ್ದಾರೆ ನೋಡಿ. ಟೀ ಸ್ಪೂನ್ ಅಷ್ಟು, 1 ಅಥವಾ 2 ಟೀ ಸ್ಪೂನ್ ಅಷ್ಟು ಬಿರಿಯಾನಿ ಪೌಡರ್ ಆ್ಯಡ್ ಮಾಡಿ. ಫುಲ್ ಜಾಸ್ತಿ ಹಾಕ್ಬೇಡಿ, ಜಾಸ್ತಿ ಹಾಕಿದ್ರೆ ಅದು ಉಪ್ಪು ಟೇಸ್ಟ್ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಮಸಾಲೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೀವು ಎಷ್ಟು ರೈಸ್ ತೊಗೊಂಡಿರ್ತೀರಾ ಅದ್ರ ಮೇಲೆ ಡಿಪೆಂಡು. ಕಮ್ಮಿ ಹಾಕಿದ್ರು ಕೂಡ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ, ಸೊ ನೋಡ್ಕೊಂಡು ಹಾಕೊಳ್ಳಿ. ಅದಾದಮೇಲೆ 3 ವಿಷಲ್ ಕೂಗಿಸ್ಬೇಕು ಕುಕ್ಕರಲ್ಲಿ, ನೀಟಾಗಿ ಬರುತ್ತೆ. ನಮ್ಮಮ್ಮ ಸ್ವಲ್ಪ ಭಯ ಬೀಳ್ತಾರೆ ವಾಯ್ಸ್ ಓವರ್ ಮಾಡೋಕ್ಕೆ, ಯಾವ ಥರ ವಾಯ್ಸ್ ಓವರ್ ಮಾಡ್ಬೇಕಂತ ಗೊತ್ತಾಗಲ್ಲ ಅಂತ. ಸೊ ನಾನು ವಾಯ್ಸ್ ಓವರ್ ಮಾಡ್ತೀನಿ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅವರೇ ಮಾಡ್ತಾರೆ. ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿ ಸೂಪರಾಗಿ ಕಾಣಿಸ್ತಿದೆ. ಸೇಮ್ ಚಿಕನ್ ಬಿರಿಯಾನಿ ಥರನೇ ಇದೆ, ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ನೀವು ಯಾರಿಗೆ ಬೇಕಾದರೂ ಯಾಮಾರಿಸ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಅಥವಾ PG ಅಲ್ಲಿದ್ದೀವಿ ಅಥವಾ ಎಲ್ಲಾದರೂ ಆಚೆ ನೀವು ಪಿಕ್ನಿಕಲ್ಲೆಲ್ಲ ಹೋದಾಗ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಬೇಗ ಕೂಡ ಆಗುತ್ತೆ, 4 to 5 ಮಿನಿಟ್ಸಲ್ಲೆಲ್ಲ ಬೇಗ ಮಾಡ್ಬೋದು. ನಮ್ಮಮ್ಮ ಮಾಡಿರೋ ಮಶ್ರೂಮ್ ಬಿರಿಯಾನಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.